ಎಲ್ಲ ವೀಕ್ಷಕರಿಗೂ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರ ವಿಡಿಯೋದಲ್ಲಿ KTET ಪರೀಕ್ಷೆ ಸಿದ್ಧತೆಗಾಗಿ ಕನ್ನಡದ ವ್ಯಾಕರಣದ ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗೋಣ. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ವ್ಯಾಕರಣದ ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ಭಾಮಿನಿ ಷಟ್ಪದಿಯ ಆರು ಸಾಲುಗಳಲ್ಲಿರುವ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಆಯ್ಕೆ ಎ ನೂರ ಹದಿನಾಲ್ಕು, ಆಯ್ಕೆ ಬಿ ನೂರ ಎರಡು, ಆಯ್ಕೆ ಸಿ ಅರವತ್ನಾಲ್ಕು, ಆಯ್ಕೆ ಡಿ ಐವತ್ತೊಂದು. ಸೊ ಉದಾಹರಣೆಗೆ ನಾನಿಲ್ಲಿ ಭಾಮಿನಿ ಷಟ್ಪದಿಯ ಒಂದು ಪದ್ಯವನ್ನು ತೆಗೆದುಕೊಂಡು ಅದರಲ್ಲಿ ಕೇವಲ ಮೂರು ಸಾಲುಗಳನ್ನು ತೆಗೆದುಕೊಂಡಿದ್ದೇನೆ. ಸೊ ಇಲ್ಲಿ ಮೂರು ಸಾಲುಗಳಿಗೆ ನೀವು ಲೆಕ್ಕ ಹಾಕಿದರೆ ಒಟ್ಟು ಐವತ್ತೊಂದು ಮಾತ್ರೆಗಳು ಕಾಣಸಿಗುತ್ತವೆ. ಅದೇ ನೀವು ಆರು ಸಾಲುಗಳಿಗೆ ಲೆಕ್ಕ ಹಾಕಿದಾಗ ಐವತ್ತೊಂದು ಇಂಟು ಎರಡು ಮಾಡಿಕೊಂಡಾಗ ನಿಮಗೆ ನೂರ ಎರಡು ಮಾತ್ರೆಗಳು ಭಾಮಿನಿ ಷಟ್ಪದಿಯಲ್ಲಿರುವಂತಹ ಒಟ್ಟು ಮಾತ್ರೆಗಳಾಗಿದ್ದಾವೆ. ಅದರಿಂದ ಆಯ್ಕೆ ಬಿ ನೂರ ಎರಡು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಸಿರಿಗನ್ನಡ ಎನ್ನುವಂಥ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೊಟ್ಟಿದ್ದಾರೆ. ಆಯ್ಕೆ ಎ ಲೋಪಸಂಧಿ, ಆಯ್ಕೆ ಬಿ ಆಗಮ ಸಂಧಿ, ಆಯ್ಕೆ ಸಿ ಗುಣಸಂಧಿ, ಆಯ್ಕೆ ಡಿ ಆದೇಶ ಸಂಧಿ. ಸೊ ನಾವು ಸಿರಿಗನ್ನಡ ಎನ್ನುವಂಥ ಪದವನ್ನು ಬಿಡಿಸಿ ಬರೆದಾಗ ಸಿರಿ ಪ್ಲಸ್ ಕನ್ನಡ ಆಗುತ್ತೆ. ಸೊ ಇಲ್ಲಿ ಕಚಡತಬಗಳಿಗೆ ಗಜಡದಬಗಳು ಆದೇಶವಾಗಿ ಬರುವುದಕ್ಕೆ ನಾವೇನಂತ ಕರಿತೇವೆ? ಆದೇಶ ಸಂಧಿ ಅಂತ ಕರಿತೇವೆ ಅನ್ನೋದನ್ನು ನಾನು ನನ್ನ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ. ಸೊ ಸಿರಿಗನ್ನಡ ಎನ್ನುವಂಥ ಪದವು ಆದೇಶ ಸಂಧಿಗೆ ಉದಾಹರಣೆಯಾಗಿದೆ. ಸೊ ಹಿಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಆದೇಶ ಸಂಧಿ ಎಂಬುದಂದರೆ ಏನು ಮತ್ತು ಕೆಲವೊಂದು ಉದಾಹರಣೆಗಳ ಸಮೇತ ಸಹ ತಿಳಿಸ್ಕೊಡ್ತೇನೆ. ಆದೇಶ ಸಂಧಿಯಲ್ಲಿ ಪ್ರಮುಖವಾಗಿ ಮೂರು ನಿಯಮಗಳನ್ನು ನೆನಪಿಡಬೇಕು. ಸೊ ಅದು ಯಾವ್ಯಾವ ಅಂತ ಈಗ ಹೇಳ್ತಾ ಹೋಗ್ತೇನೆ. ಸೊ ಆ ಮೊದಲಿಗೆ ಆದೇಶ ಸಂಧಿ ಏನಂತಂದರೆ, ಉತ್ತರ ಪದದ ಆದಿಯಲ್ಲಿರುವ ವ್ಯಂಜನದ ಸ್ಥಳದಲ್ಲಿ ಬೇರೊಂದು ವ್ಯಂಜನವು ಆದೇಶವಾಗಿ ಬರುವುದನ್ನು ಆದೇಶ ಸಂಧಿ ಅಂತ ಕರಿತೇವೆ. ಹಾಗಾದರೆ ಆ ಪದಗಳು ಯಾವ್ಯಾವು ಅನ್ನೋದನ್ನ ಈಗ ನೋಡ್ತಾ ಹೋಗೋಣ. ಸೊ ಮೊದಲನೇ ನಿಯಮ ಏನು ಅಂತಂದರೆ, ಕ ತಾಪ ವ್ಯಂಜನಗಳಿಗೆ ಗಾದಾಬ ವ್ಯಂಜನಗಳು ಆದೇಶವಾಗಿ ಬರುತ್ತೆ. ತದನಂತರ ಪಾಬಾಮ ವ್ಯಂಜನಗಳಿಗೆ ವ್ಯಾ ವ್ಯಂಜನವು ಆದೇಶವಾಗಿ ಬರುತ್ತೆ. ಸಕಾರಕ್ಕೆ ಚಕಾರವಾಗಿ ಆದೇಶವಾಗಿ. ನೀವಿಲ್ಲಿ ಕೆಲವೊಂದು ಉದಾಹರಣೆಗಳನ್ನು ಗಮನಿಸಬಹುದು. ಇಲ್ಲಿ ಮಳೆಗಾಲ ಎನ್ನುವಂಥ ಪದವನ್ನು ಮಳೆ ಪ್ಲಸ್ ಕಾಲ ಅಂತ ಬಿಡಿಸಿ ಬರೆದಿದ್ದಾರೆ. ಸೊ ಉತ್ತರ ಪದದಲ್ಲಿ ಕಾಲ ಎನ್ನುವಂಥದ್ದು, ಕಾ ಎನ್ನುವಂಥದ್ದು ಪದವನ್ನು ಪೂರ್ಣವಾಗಿ ಬರೆದಾಗ ಗಾ ಆಗಿ ಪರಿವರ್ತನೆ ಆಗ್ತಾ ಇದೆ, ಅಂದರೆ ಗಾ ಆಗಿ ಆದೇಶವಾಗಿ ಬರ್ತಾ ಇದೆ. ಸೊ ಇದು ಮೊದಲನೇ ನಿಯಮ ಆಯಿತು. ಸೊ ನಾವೀಗ ಎರಡನೇ ನಿಯಮಕ್ಕೆ ಒಂದು ಎಕ್ಸಾಂಪಲ್ನ ತಗೊಳ್ಳೋಣ. ಇಲ್ಲಿ ಕೆನೆವಾಲು ಅಂತ ಇದೆ. ಸೊ ಅದನ್ನು ಬಿಡಿಸಿ ಬರೆದಾಗ ಕೆನೆ ಪ್ಲಸ್ ಪಾಲು ಅಂತ ಆಗುತ್ತೆ. ಸೊ ಇಲ್ಲಿ ಪಾ ಎನ್ನುವಂಥ ಪದಕ್ಕೆ ವಾ ಎನ್ನುವಂತಹ ಅಕ್ಷರವು ಆದೇಶವಾಗಿ ಬರ್ತಿದೆ. ಸೊ ಇದು ನಾನು ಹೇಳಿದ ಎರಡನೇ ನಿಯಮಕ್ಕೆ ಉದಾಹರಣೆಯಾಗಿದೆ. ತದನಂತರ ಮೂರನೇ ನಿಯಮಕ್ಕೆ ಇಂಚರ ಎನ್ನುವಂಥ ಪದವನ್ನು ತೆಗೆದುಕೊಂಡಾಗ ಅದನ್ನು ನಾವು ಇನ್ ಪ್ಲಸ್ ಸರ ಅಂತ ಬರ್ಕೋಬೋದು. ಸೊ ಅಲ್ಲಿ ಸಾ ಎನ್ನುವಂಥ ಪದಕ್ಕೆ ಚ ಎನ್ನುವಂಥ ಕಾರವು ಆದೇಶವಾಗಿ ಬರ್ತಾ ಇದೆ. ಸೊ ಇಂಚರ ಎನ್ನುವಂಥದ್ದು ಸಹ ಒಂದು ಆದೇಶ ಸಂಧಿಯೇ. ಸೊ ಇದಿಷ್ಟು ಆದೇಶ ಸಂಧಿಯಲ್ಲಿ ಬರುವಂತಹ ಮೂರು ವಿಧದ ಪದಗಳಾಗಿವೆ. ಸೊ ನಿಮಗೀಗ ಸಂಪೂರ್ಣವಾಗಿ ಗೊತ್ತಾಗಿರ್ಬೋದು ಆದೇಶ ಸಂಧಿ ಅಂದರೆ ಏನು ಮತ್ತು ಅದರಲ್ಲಿ ಯಾವೆಲ್ಲ ನಿಯಮಗಳಿದೆ ಅನ್ನೋದನ್ನು. ಸೊ ನಾವೀಗ ಇದೇ ಪದ ಅಂದರೆ ಸಿರಿಗನ್ನಡ ಪದವು ಬಿಡಿಸಿ ಬರೆದಾಗಲೂ ಸಹ ಇದು ಮೊದಲನೇ ನಿಯಮಕ್ಕೆ ಸೇರುತ್ತೆ. ಆದ್ದರಿಂದ ಆಯ್ಕೆ ಡಿ ಆದೇಶ ಸಂಧಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಇದು ಯಾವ ಲೇಖನ ಚಿಹ್ನೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೊಟ್ಟಿರುವಂತಹ ನಾನೇನು ಆರೋ ಮಾರ್ಕಲ್ಲಿ ತೋರಿಸ್ತಾ ಇದ್ದೀನೋ, ಸೊ ಇದು ಯಾವ ಲೇಖನ ಚಿಹ್ನೆ ಅಂತ ಕೇಳಿದರೆ ಆಯ್ಕೆ ಎ ಉದ್ಧರಣ ಚಿಹ್ನೆ, ಆಯ್ಕೆ ಬಿ ಪ್ರಶ್ನಾರ್ಥಕ ಚಿಹ್ನೆ, ಆಯ್ಕೆ ಸಿ ಅರ್ಧ ವಿರಾಮ ಚಿಹ್ನೆ, ಆಯ್ಕೆ ಡಿ ಆವರಣ ಚಿಹ್ನೆ. ಇದಕ್ಕೆ ಉತ್ತರ ಮಾಡೋಕ್ಕಿಂತ ಮೊದಲು ಸೊ ಕನ್ನಡದಲ್ಲಿ ಯಾವ್ಯಾವೆಲ್ಲ ಲೇಖನ ಚಿಹ್ನೆಗಳಿದಾವೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಪೂರ್ಣ ವಿರಾಮ ಎನ್ನುವಂಥದ್ದನ್ನ ಒಂದು ಬಿಂದುವಿನಿಂದ ಸೂಚಿಸ್ತೇವೆ. ಹಾಗೆ ಅಲ್ಪ ವಿರಾಮನ ಕಾಮದಿಂದ, ಹಾಗೆ ಅರ್ಧ ವಿರಾಮವನ್ನ ಒಂದು ಬಿಂದು ಮತ್ತೆ ಒಂದು ಕಾಮವನ್ನ ನೇರವಾಗಿ ಇಡೋದ್ರಿಂದ ಸೂಚಿಸಬಹುದು. ತದನಂತರ ಪ್ರಶ್ನಾರ್ಥಕ ಚಿಹ್ನೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಹಾಗೆ ವಿಸ್ಮಯ ಬೋಧಕ ಚಿಹ್ನೆ ಅಥವಾ ಆಶ್ಚರ್ಯಕರ ಚಿಹ್ನೆಯನ್ನು ನಾವು ಈ ರೀತಿಯಾಗಿ ತೋರಿಸ್ತೇವೆ. ತದನಂತರ ಪ್ರಶ್ನೆಯಲ್ಲಿ ಕೊಟ್ಟಿರುವಂತಹ ಚಿಹ್ನೆ ಯಾವುದು ಅಂತಂದರೆ ಉದ್ಧರಣ ಚಿಹ್ನೆ. ಆಯ್ಕೆ ಎ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ತದನಂತರ ವಿಶೇಷಕ ಚಿಹ್ನೆ, ಆವರಣ ಚಿಹ್ನೆ, ವಿವರಣಾತ್ಮಕ ಚಿಹ್ನೆ ಮತ್ತು ಅಧಿಕ ಚಿಹ್ನೆಗಳು ಯಾವ ರೀತಿ ಇರುತ್ತೆ ಅಂತ ಇಲ್ಲಿ ನಿಮಗೆ ಗೊತ್ತಿದೆ. ಸೊ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಆಯ್ಕೆಯ ಉದ್ಧರಣ ಚಿಹ್ನೆ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕಜ್ಜ ಈ ಪದದ ತದ್ಭವ ರೂಪವಾಗಿದೆ ಅಂತ ಕೊಟ್ಟಿದ್ದಾರೆ. ಆಯ್ಕೆ ಎ ಕಾರ್ಯ, ಆಯ್ಕೆ ಬಿ ಕಾವ್ಯ, ಆಯ್ಕೆ ಸಿ ಕವಿ, ಆಯ್ಕೆ ಡಿ ಉದ್ಯೋಗ. ನಾನು ನನ್ನ ಹಿಂದಿನ ವಿಡಿಯೋದಲ್ಲೇ ತತ್ಸಮ ಮತ್ತು ತದ್ಭವ ರೂಪದ ಪದಗಳಂದರೆ ಏನು ಮತ್ತು ಅವು ಯಾವ ರೀತಿಯಾಗಿ ಬರುತ್ತೆ ಅಂತ ಹೇಳಿದ್ದೆ.
ಸೊ ಇಲ್ಲಿ ಕೊಟ್ಟಿರುವಂಥ ಕಜ್ಜ ಪದದ ತದ್ಭವ ರೂಪ ಕಾರ್ಯ ಆಗಿದೆ. ಅದರಿಂದ ಆಯ್ಕೆಯೇ ಕಾರ್ಯ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಅರಮನೆ ಇದು ಯಾವ ಸಮಾಸಕ್ಕೆ ಉದಾಹರಣೆ ಅಂತ ಕೊಟ್ಟಿದ್ದಾರೆ. ಆಯ್ಕೆ ಎ ತತ್ಪುರುಷ ಸಮಾಸ, ಆಯ್ಕೆ ಬಿ ಕರ್ಮಧಾರಯ ಸಮಾಸ, ಆಯ್ಕೆ ಸಿ ದ್ವಿಗು ಸಮಾಸ, ಆಯ್ಕೆ ಡಿ ಕ್ರಿಯಾ ಸಮಾಸ. ಸೊ ಅರಮನೆ ಎನ್ನುವಂಥದ್ದು ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾಗಿದೆ. ಹಾಗಾದರೆ ತತ್ಪುರುಷ ಸಮಾಸ ಅಂದರೆ ಏನು ಅನ್ನೋದನ್ನ ಈಗ ನೋಡ್ತಾ ಹೋಗೋಣ. ಮತ್ತು ಅರಮನೆ ಎನ್ನುವುದು ಯಾಕೆ ತತ್ಪುರುಷ ಸಮಾಸಕ್ಕೆ ಉದಾಹರಣೆ ಅನ್ನೋದನ್ನ ಸಹ ಈಗ ನೋಡ್ತಾ ಹೋಗೋಣ. ತತ್ಪುರುಷ ಸಮಾಸ ಅಂತಂದರೆ ಯಾವುದೇ ಒಂದು ಪದವನ್ನು ವಿಗ್ರಹ ವಾಕ್ಯ ಮಾಡಿದಾಗ, ಅಂದರೆ ಯಾವುದೇ ಒಂದು ಪದವನ್ನು ಬಿಡಿಸಿ ಬರೆದಾಗ ಆ ಎರಡೂ ನಾಮಪದಗಳು ಸೇರಿ ಸಮಾಸವಾಗುವ ಸಂದರ್ಭದಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ನಾವು ತತ್ಪುರುಷ ಸಮಾಸ ಅಂತ ಕರಿತೇವೆ. ನೀವಿಲ್ಲಿ ಕೆಲವೊಂದು ಉದಾಹರಣೆಗಳನ್ನು ನೋಡ್ತಾ ಹೋಗ್ಬೋದು. ಸೊ ಬೆಟ್ಟದಾವರೆ ಎನ್ನುವಂಥ ಪದವನ್ನು ಬಿಡಿಸಿ ಬರೆದಾಗ ಬೆಟ್ಟದ ಪ್ಲಸ್ ತಾವರೆ ಅಂತ ಆಗುತ್ತೆ. ಸೊ ಇಲ್ಲಿ ಪೂರ್ವ ಪದಕ್ಕೆ ಯಾವುದೇ ಮಹತ್ವವಿಲ್ಲ, ಉತ್ತರ ಪದದಲ್ಲಿರುವಂಥ ತಾವರೆ ಎನ್ನುವಂಥ ಪದಕ್ಕೆ ಹೆಚ್ಚಿನ ಮಹತ್ವ. ತಾವರೆ ಎನ್ನುವಂಥ ಪದವು ಅಲ್ಲಿ ಇಲ್ಲದೇ ಇದ್ದರೆ ಆ ಪದಕ್ಕೆ ಯಾವುದೇ ಮಹತ್ವ ಇರೋದಿಲ್ಲ ಅನ್ನೋದು ಈ ಸಮಾಸವು ಸೂಚಿಸ್ತಾ ಹೋಗುತ್ತೆ. ಸೊ ಅದೇ ರೀತಿಯಾಗಿ ಅರಮನೆ ಎನ್ನುವಂಥ ಪದದಲ್ಲಿ ಅದನ್ನು ಬಿಡಿಸಿ ಬರೆದಾಗ ಅರಸನ ಪ್ಲಸ್ ಮನೆ ಅಂತ ಆಗುತ್ತೆ. ಇಲ್ಲೂ ಅಷ್ಟೇ ಪೂರ್ವ ಪದಕ್ಕೆ ಯಾವುದೇ ಮಹತ್ವ ಇಲ್ಲ. ಸೊ ಇಲ್ಲಿ ಅರಸನಿಗೆ ಯಾವುದೇ ಮಹತ್ವ ಇಲ್ಲ, ಮನೆಗೆ ತುಂಬ ಮಹತ್ವವನ್ನು ಕೊಟ್ಟಿದ್ದಾರೆ. ಸೊ ಮನೆ ಇದ್ದರೆ ಮಾತ್ರ ಅದು ಅರಸನ ಮನೆ ಅನ್ನುವಂಥ ಪದ ಉದ್ಭವ ಆಗುತ್ತೆ. ಆದರೆ ಕೇವಲ ಅರಸ ಇದ್ದರೆ ಅದು ಅರಮನೆ ಅನ್ನುವಂಥ ಪದ ಉದ್ಭವ ಆಗೋದಿಲ್ಲ. ಆದ್ದರಿಂದ ನಾವು ಯಾವಾಗಲೂ ಅದಕ್ಕೆ ಉತ್ತರ ಪದಕ್ಕೆ ಹೆಚ್ಚಿನ ಪ್ರಧಾನವಾದ ಮಹತ್ವವನ್ನು ಕೊಡ್ತೇವೆ. ಆದ್ದರಿಂದ ಬೆಟ್ಟದಾವರೆ ಮತ್ತು ಅರಮನೆ ಅನ್ನುವಂಥ ಪದಗಳೆಲ್ಲವೂ ಸಹ ತತ್ಪುರುಷ ಸಮಾಸಕ್ಕೆ ಉದಾಹರಣೆಗಳಾಗಿವೆ. ಆದ್ದರಿಂದ ಆಯ್ಕೆ ಎ ಇದಕ್ಕೆ ಸರಿಯಾದ ಉತ್ತರ ಆಗಿದೆ.
ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.